ಪ್ರಣವ ಸೇವಾ ಟ್ರಸ್ಟ್ನವರು ವಿಶೇಷವಾಗಿ ಪ್ರತಿ ವರ್ಷದಂತೆ ಎರಡು ಸಾವಿರದ ಹದಿನೆಂಟರಿಂದ ಈ ಮ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳಿಗೆ ಜೊತೆಗೆ ಹನುಮ ಮಾಲಾಧಾರಿಗಳಿಗೆ ವಿಶೇಷವಾದಂಥ ಪ್ರಸಾದ ವ್ಯವಸ್ಥೆಯನ್ನು ಮಾಡ್ತಾರೆ. ಅದು ಸಹಿತ ಅನ್ನದಾಸೋಹವನ್ನು ಮಾಡೋದು ಭಾಳ ಪುಣ್ಯ ಕೆಲಸ. ಆ ದಿಶೆಯಲ್ಲಿ ವಿಶೇಷವಾಗಿ ಎಲ್ಲ ನಮ್ಮ ಅಯ್ಯಪ್ಪಧಾರಿ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳಿಗೂ ಸಹಿತ ವಿಶೇಷವಾದಂಥ ಧನ್ಯವಾದಗಳನ್ನು, ಜೊತೆಗೆ ಹನುಮಾಲಾಧಾರಿಗಳಿಗೂ ಧನ್ಯವಾದಗಳನ್ನು ಸಮರ್ಪಣೆ ಮಾಡಿ ಎಲ್ಲರೂ ಪ್ರಸಾದವನ್ನು ಸ್ವೀಕರಿಸಬೇಕನ್ನುವಂಥ ಮನವಿಯನ್ನು ಮಾಡ್ತಾರೆ.
ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿಯವರು ಮತ್ತು ಪರಣ್ಣ ಮನ್ನೊಳ್ಳಿಯವರ ಇವತ್ತು ಅನ್ನ ಪ್ರಸಾದವನ್ನು ಸೇವೆಯನ್ನು ಸಲ್ಲಿಸಿದ್ದಾರೆ. ಇದು ನಿಜವಾಗ್ಲೂ ಭಾಳ ಪುಣ್ಯದ ಕೆಲಸ. ಪ್ರತಿಯೊಬ್ಬ ನಾಗರಿಕರು ಗಂಗಾವತಿಯಲ್ಲಿ ದಾನಿಗಳು ಕೈ ಜೋಡಿಸ್ಬೇಕು. ಎಲ್ಲರೂ ಕೈ ಜೋಡಿಸಿ ಪ್ರತಿ ಒಂದು ದಿವಸ ಐವತ್ನಾಲ್ಕು ದಿವಸ ಅಲ್ಲ,
ಐವತ್ತೆಂಟು ಐವತ್ತೆಂಟು
ಐವತ್ತೆಂಟು ದಿವಸ ಐವತ್ತೆಂಟು ದಾನಿಗಳು ಇವತ್ತು ಬರಬೇಕು. ಬಂದ್ರೇ ಇವತ್ತು ನಿಜವಾದ ಒಂದು ಸೇವೆ ಜನರಿಗೆ, ಸ್ವಾಮಿಗಳಿಗೆ, ಮಾಲಾಧಾರಿಗಳಿಗೆ ಸೇವೆ ಮಾಡ್ತಕ್ಕಂಥದ್ದು ಮತ್ತು ಭಗವಂತನ ಒಂದು ಸೇವೆ ಮಾಡಲಿಕ್ಕೆ ಎಲ್ಲರಿಗೂ ಒಂದು ಅವಕಾಶಗಳು ಸಿಗ್ತವೆ. ಅದರಿಂದ ಇವತ್ತು ಈ ಒಂದು ಹನುಮಂತ ಹನುಮಂತನ ದೇವರ ಒಂದು ಸಾನ್ನಿಧ್ಯದಲ್ಲಿ ನನಗೂ ಗೊತ್ತಿಲ್ಲ, ಯಾಕಂದರೆ ಇಷ್ಟು ವರ್ಷ ನಾನು ನೋಡಿದ್ದೀನಿ ಕಲ್ಯಾಣ ಮಂಟಪದಲ್ಲಿ ಇದು ಭಾಳ ಸುಂದರವಾಗಿ ಭಾಳ ಚೌಕಟ್ಟಿಂದ ನಮ್ಮ ಗುರುಸ್ವಾಮಿಗಳಾದ
ಇವರೇ ಐವತ್ತು ಲಕ್ಷ ಗ್ರ್ಯಾಂಟ್ ಸರ್ಕಾರದೊಳಗೆ ಐವತ್ತು ಲಕ್ಷ ಗ್ರ್ಯಾಂಟ್.
ಅದು ಐವತ್ತು ಲಕ್ಷ ನಮ್ಮ ಹಿಂದಿನ ಶಾಸಕರು ಮಣಿ ಪರಣ್ಣವರು ಇವತ್ತು ಅನೇಕ ಅಭಿವೃದ್ಧಿ ಕೆಲಸಗಳು ಮಾಡಿದ್ದಾರೆ. ಪರಣ್ಣ ಮಣ್ಣಿಯವರು ಅವರಿಗೆ ದೇವರು ಒಳ್ಳೇದು ಮಾಡಲಿ, ಈ ಅನ್ನದ ಸಂತರ್ಪ ಅವ್ರ ಕುಟುಂಬಕ್ಕೆ ಒಳ್ಳೇದು ಮಾಡಲಿ ಅಂತೇಳಿ ಪ್ರಾರ್ಥಿಸಿ ನಾನು ನಾಲ್ಕು ಮಾತನ್ನು ಮುಗಿಸ್ತೇನೆ.
ಐವತ್ತೆಂಟು ದಿನಗಳ ಕಾಲ ಹನುಮ ಮಾಲಾಧಾರಿಗಳು ಮತ್ತು ಅಯ್ಯಪ್ಪ ಸ್ವಾಮಿ ಭಕ್ತರು ಇಲ್ಲಿ ಪ್ರಸಾದ ವ್ಯವಸ್ಥೆಯನ್ನು ನಮ್ಮ ಆಂಜನೇಯ ದೇವಸ್ಥಾನದಲ್ಲಿ ಹಮ್ಮಿಕೊಂಡಿದ್ದಾರೆ. ನಿಜವಾಗಲೂ ಈ ಒಂದು ಭಾಗದ ದೈವ ಅಂದರೂ ತಪ್ಪಾಗಲಿಕ್ಕಿಲ್ಲ. ಯಾಕೆಂದರೆ ಬೇರೆ ಕಡೆ ಸಾಕಷ್ಟು ಕಡೆ ಅನ್ನದಾನಗಳನ್ನು ಮಾಡ್ತಾ ಇದ್ದಾರೆ. ಆದರೆ ಈ ವರ್ಷ ಈ ಭಾಗದಲ್ಲಿ ಪ್ರಾರಂಭ ಮಾಡಿರ್ತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥದ್ದು.
ಈ ಒಂದು ಸನ್ನಿಧಿಯಲ್ಲಿ ಪ್ರಸಾದವನ್ನು ಸ್ವೀಕರಿಸಿರ್ತಕ್ಕಂಥ ಹನುಮ ಮಾಲಾಧಾರಿಗಳು ಮತ್ತು ಅಯ್ಯಪ್ಪ ಮಾಲಾಧಾರಿಗಳಿಗೂ ಇಬ್ಬರು ಆಶೀರ್ವಾದ ನೀಡಲಿ. ಅದೇ ರೀತಿಯಾಗಿ ಪ್ರತಿನಿತ್ಯ ಏನು ಅನ್ನ ಪ್ರಸಾದ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ, ಆ ಕುಟುಂಬ ವರ್ಗದವರಿಗೂ ಸಹಿತ ಆ ದೇವ ಆಶೀರ್ವಾದವನ್ನು ನೀಡಲಿ ಅಂತೇಳಿ ಆಶಿಸ್ತಾ ಇದ್ದೇನೆ. ಇವತ್ತಿನ ದಿನ ಮಾಜಿ ಶಾಸಕರಾಗಿರ್ತಕ್ಕಂಥ ಪರಣ್ಣ ಮುನವಳ್ಳಿಯವರು ಹಾಗೂ ಮೈಲಾಪುರ ಶರಣಪ್ಪನವರು ಏನೋ ಪ್ರಸಾದ ವ್ಯವಸ್ಥೆಯನ್ನು ಕಲ್ಪಿಸಿದ್ದಾರೆ. ಅವರಿಗೆ ಸಹ ಕುಟುಂಬಕ್ಕೆ ಆ ಅಯ್ಯಪ್ಪ ಸ್ವಾಮಿ ಆಶೀರ್ವಾದ ಮಾಡಲಿ ಅಂತೇಳಿ ಆಶಿಸ್ತಾ ಇದ್ದೇನೆ.
ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳಿಗೆ ಮತ್ತು ಹನುಮ ಮಾಲಾಧಾರಿಗಳಿಗೆ, ಅದೇ ರೀತಿ ಬೇರೆ ಮಾಲೆಗಳನ್ನು ಧಾರಣೆ ಮಾಡ್ತಕ್ಕಂಥ ಎಲ್ಲ ಸಜ್ಜನ ಸದ್ಭಕ್ತರಿಗಾಗಿ ಎರಡು ಸಾವಿರದ ಹದಿನೆಂಟರಲ್ಲಿ ನಾವು ಈ ಅನ್ನದಾನ ಸೇವಾ ಸಮಿತಿ ಅಂತ ನಿರ್ಮಾಣ ಮಾಡಿದ್ವಿ. ಗಂಗಾವತಿಯ ಸಮಸ್ತ ಗುರುಸ್ವಾಮಿಗಳು, ಮಾಲಾಧಾರಿಗಳು ಮತ್ತು ಗುರು ಹಿರಿಯರನ್ನ ಸಮರ್ಪ ಸಮರ್ಪಕವಾಗಿ ಸಂಪರ್ಕಿಸಿ ಅವ್ರ ಜೊತೆಗೆ ಚರ್ಚೆ ಮಾಡಿ ಅದನ್ನು ತದನಂತರದಲ್ಲಿ ಪ್ರಣವ ಸೇವಾ ಟ್ರಸ್ಟ್ ಅಂತ ಬದಲಾವಣೆಯನ್ನು ಮಾಡಿಕೊಳ್ಳಲಾಯಿತು. ಈ ಶಂಖಚಕ್ರ ಆಂಜನೇಯ ಸ್ವಾಮಿ ದೇವಸ್ಥಾನದ ಟ್ರಸ್ಟ್ ಕಮಿಟಿಯವ್ರನ್ನ ಕೇಳ್ಕೊಂಡ್ವಿ, ನಮಗೆ ಕೆಲವೊಂದು ತೊಂದರೆಗಳಿದ್ದಾವೆ, ಅನಾನುಕೂಲ ಇರೋದ್ರಿಂದ ತಮ್ಮ ದೇವಸ್ಥಾನದಲ್ಲಿ ನಮಗೆ ಸ್ವಲ್ಪ ಅವಕಾಶನ ಮಾಡಿಕೊಡ್ಬೇಕಂದಿದ್ದಕ್ಕೆ ಈ ದೇವಸ್ಥಾನ ಶಂಖಚಕ್ರ ಆಂಜನೇಯ ಸ್ವಾಮಿ ದೇವಸ್ಥಾನ ಟ್ರಸ್ಟ್ ಕಮಿಟಿಯವರು ಈ ಹಾಲನ್ನು ಮತ್ತು ಪಕ್ಕದಲ್ಲಿ ಖಾಲಿ ಜಾಗ ಇತ್ತು, ಅದು ನಾಲ್ಕೇ ತಿಂಗಳು ನಮಗಾಗಿ ನಿರ್ಮಾಣ ಮಾಡಿಸಿಕೊಟ್ಟಿದ್ದಾರೆ. ಅವ್ರಿಗೆ ನಾವು ತುಂಬ ಹೃದಯದಿಂದ ಗಂಗಾವತಿ ಎಲ್ಲ ಗುರುಸ್ವಾಮಿಗಳು ಮತ್ತು ಮಾಲಾಧಾರಿಗಳ ಪರವಾಗಿ ಈ ಶಂಖಚಕ್ರ ಆಂಜನೇಯ ಸ್ವಾಮಿ ದೇವಸ್ಥಾನದ ಸರ್ವರನ್ನು ನಾನು ಹೃತ್ಪೂರ್ವಕವಾಗಿ ಅವರಿಗೆ ನನ್ನ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ನಾನು ಇಷ್ಟಪಡ್ತೇನೆ. ಅದೇ ರೀತಿ ಎಲ್ಲ ಗುರು ಹಿರಿಯರನ್ನ ನಾವು ಸಂಪರ್ಕಿಸಲಾಗಿ ಎಲ್ಲರೂ ಈ ಒಂದು ಮಹತ್ ಕಾರ್ಯಕ್ಕೆ ತಮ್ಮ ಸಹಕಾರವನ್ನು ನೀಡಿದ್ದಾರೆ. ಅವರೆಲ್ಲರ ಮಾರ್ಗದರ್ಶನ ಮತ್ತು ಸಹಕಾರದಿಂದ ನವೆಂಬರ್ ಹದಿನಾರನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದರಿಂದ ಈ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಆರಂಭವಾಗಿದೆ. ಇದು ನಿರಂತರವಾಗಿ ಐವತ್ತೆಂಟು ದಿನಗಳ ಕಾಲ ಜನವರಿ ಹತ್ತನೇ ತಾರೀಕಿನವರೆಗೂ ಈ ಅನ್ನ ಸಂತರ್ಪಣೆ ಸೇವಾ ಕಾರ್ಯಕ್ರಮ ಇರುತ್ತೆ. ಎಲ್ಲ ಗುರು ಹಿರಿಯರ ಮಾರ್ಗದರ್ಶನ ಮತ್ತು ಸಹಕಾರದೊಂದಿಗೆ ಇದು ಇದೇ ರೀತಿ ನಿತ್ಯ ನಿರಂತರ ಪ್ರತಿ ವರ್ಷವೂ ಸಾಗುವಂತೆ ಆ ಕಲಿಯುಗ ವರದ ಪರಬ್ರಹ್ಮ ಅಯ್ಯಪ್ಪ ಸ್ವಾಮಿಯು ನಮ್ಮೆಲ್ಲರಿಗೂ ಶಕ್ತಿ ಮತ್ತು ಚೈತನ್ಯ ನೀಡಲಿ ಅಂತ ಈ ಸಂದರ್ಭದಲ್ಲಿ ಗುರು ಹಿರಿಯರ ಸಮಕ್ಷಮದಲ್ಲಿ ನಾನು ಕೇಳಕ್ಕೆ ಇಚ್ಛೆ ಪಡ್ತೇನೆ. ಸ್ವಾಮಿಯೇ ಶರಣಮಯ್ಯಪ್ಪ. ನಿಕಟಪೂರ್ವ ಶಾಸಕರಾದ ಶ್ರೀಯುತ ಪರಣ್ಣ ಮುನವಳ್ಳಿ ಅವರು ಮತ್ತು ಕಲಮಂಗಿ ಶರಣಪ್ಪ ಮೈಲಾಪುರ್ ವಾಣಿಜ್ಯೋದ್ಯಮಿಗಳು ಇವರು ಇಂದಿನ ಅನ್ನ ಸಂತರ್ಪಣೆ ಸೇವೆಯನ್ನು ನೆರವೇರಿಸಿಕೊಂಡಿರ್ತಾರೆ. ಕಲಿಯುಗ ವರದ ಪರಬ್ರಹ್ಮ ಅಯ್ಯಪ್ಪ ಸ್ವಾಮಿಯು ಅವರಿಗೂ ಮತ್ತು ಅವರ ಕುಟುಂಬಕ್ಕೆ ಸ್ಥೈರ್ಯ, ಧೈರ್ಯ, ಕ್ಷೇಮ, ಆರೋಗ್ಯ, ಅಭಿವೃದ್ಧಿ ನೀಡಲಿ ಅಂತ ಎಲ್ಲ ಗಂಗಾವತಿಯ ಸಮಸ್ತ ಗುರು ಹಿರಿಯರು ಮತ್ತು ಮಾಲಾಧಾರಿಗಳು ಎಲ್ಲರೂ ಸಮಕ್ಷವಾಗಿ ನಾವು ಅವರಿಗೆ ಒಳ್ಳೆಯದಾಗಲಿ ಅಂತ ಪ್ರಾರ್ಥನೆ ಮಾಡ್ತೀವಿ. ಇವತ್ತು ಸ್ವಾಮಿ ಶರಣ ಅಯ್ಯಪ್ಪ.